ನಮಸ್ತೆ ಸ್ನೇಹಿತರೆ, ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ರಾಯರ ಕೃಪೆಯಿಂದಾಗಿ ತಾವೆಲ್ಲರೂ ಸೌಖ್ಯದಿಂದಿದ್ದೀರಿ ಎಂದು ಭಾವಿಸುತ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಚಾಂದ್ರಮಾನ ಮಾಸಗಳ ಪೈಕಿ ಆಷಾಢ ಮಾಸವು ನಾಲ್ಕನೆಯ ಮಾಸವಾಗಿದ್ದು, ಇಷ್ಟಾರ್ಥಗಳ ಈಡೇರಿಕೆಯ ಪವಿತ್ರವಾದ ಮಾಸವೆಂದು ಪರಿಗಣಿಸಲಾಗಿದೆ. ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿರುವ ಆಷಾಢ ಮಾಸವು ದೇವರ ಕಾರ್ಯಗಳಿಗೆ, ಪೂಜೆ ಪುನಸ್ಕಾರಗಳಿಗೆ, ಹೋಮ ಯಜ್ಞ ಯಾಗಾದಿಗಳಿಗೆ ಅತ್ಯಂತ ಶ್ರೇಯಸ್ಕರವಾದ ಮಾಸವೆಂದು ಪರಿಗಣಿಸಲಾಗಿದೆ. ಈ ಒಂದು ಪವಿತ್ರವಾದ ಮಾಸದಲ್ಲಿ ಶಕ್ತಿ ಸ್ವರೂಪಿಣಿಯಾದ ದುರ್ಗಾ ಮಾತೆಯ ಅವತಾರವೆಂದೇ ಕರೆಯಲ್ಪಡುವ ತಾಯಿ ಚಾಮುಂಡೇಶ್ವರಿಯ ಪೂಜೆಗೆ ವಿಶೇಷವಾದ ಮಹತ್ವವನ್ನು ನೀಡಲಾಗುತ್ತದೆ. ನಮ್ಮ ಮೈಸೂರಿನಲ್ಲಿ ಆಷಾಢ ಮಾಸವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಪ್ರತಿಯೊಂದು ದೇವಸ್ಥಾನದಲ್ಲಿಯೂ, ಮುಖ್ಯವಾಗಿ ಹೆಣ್ಣು ದೇವತೆಗಳು ಇರುವಂತಹ ದೇವಸ್ಥಾನಗಳಲ್ಲಿ ಈ ಒಂದು ಆಷಾಢ ಮಾಸದ ಪ್ರಯುಕ್ತ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ. ಪ್ರತಿ ಆಷಾಢ ಶುಕ್ರವಾರದಂದು ದೇವಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಿ ಅತ್ಯಂತ ಸಡಗರ ಸಂಭ್ರಮ ಮತ್ತು ಭಕ್ತಿಯಿಂದ ಈ ಒಂದು ಮಾಸವನ್ನು ಆಚರಿಸಲಾಗುತ್ತದೆ. ಈ ಒಂದು ಸಡಗರ ಸಂಭ್ರಮ ದೇವಸ್ಥಾನಗಳಿಗೆ ಮಾತ್ರ ಮೀಸಲಾಗಿರದೆ ಪ್ರತಿಯೊಂದು ಬಡಾವಣೆಗಳಲ್ಲಿ, ಏರಿಯಾಗಳಲ್ಲಿ, ಆಟೋ ನಿಲ್ದಾಣಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ, ಬಹಳ ಮುಖ್ಯವಾಗಿ ಪ್ರತಿ ಮನೆಗಳಲ್ಲಿಯೂ ತಾಯಿ ಚಾಮುಂಡೇಶ್ವರಿಯನ್ನು ಆಷಾಢ ಮಾಸದ ಈ ಶುಭ ದಿನಗಳಂದು ಅತ್ಯಂತ ಸಡಗರ ಸಂಭ್ರಮದಿಂದ ಭಕ್ತಿ ಭಾವದಲ್ಲಿ ಪೂಜಿಸಲಾಗುತ್ತದೆ. ಅದಕ್ಕೆ ಸಾಕ್ಷಿ ಎಂಬಂತಿದೆ ಈ ಒಂದು ವಿಡಿಯೋ ಸ್ನೇಹಿತರೆ. ನಮ್ಮ ಮೈಸೂರಿನ ಶ್ರೀರಾಂಪುರದ ನಿವಾಸಿಯಾಗಿರುವ ಶ್ರೀಮತಿ ರಮ್ಯಾ ಚಂದ್ರ ಅವರು ಆಷಾಢ ಮಾಸದ ಪ್ರಯುಕ್ತ ತಮ್ಮ ನಿವಾಸದಲ್ಲಿ ತಾಯಿ ಚಾಮುಂಡೇಶ್ವರಿಯ ಪೂಜೆಯನ್ನು ಮಾಡಿಸಿ ಲಲಿತ ಸಹಸ್ರನಾಮ ಪಾರಾಯಣವನ್ನು ಮಾಡಿಸಿದ್ರು. ಅದರ ಕ್ಲಿಪ್ಪಿಂಗ್ಸನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತೇಳಿದರೆ ಸಬ್ಸ್ಕ್ರೈಬ್ ಬಟನ್ನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾಯಿ ಚಾಮುಂಡೇಶ್ವರಿಯ ಪೂಜೆಯ ನಂತರ ಲಲಿತ ಸಹಸ್ರನಾಮವನ್ನು ಮತ್ತು ದೇವಿಯ ಆರತಿಯ ಪದಗಳನ್ನು ಸುಶ್ರಾವ್ಯವಾಗಿ ಪಠಿಸಿದ ಮಾತೆಯರೆಲ್ಲರಿಗೂ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ ಆ ಒಂದು ಸುಂದರ ಕ್ಷಣಗಳನ್ನು ಕಣ್ತುಂಬಿಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮ್ಮ ಧರ್ಮದಲ್ಲಿ ಶ್ರೀ ಲಲಿತ ಸಹಸ್ರನಾಮವು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಪ್ರತಿನಿತ್ಯವೂ ಮನೆಗಳಲ್ಲಿ ಶ್ರೀ ಲಲಿತ ಸಹಸ್ರನಾಮ ಪಾರಾಯಣ ತಪ್ಪದೆ ನಡೆಯುತ್ತೆ. ತಪ್ಪಿದ್ದಲ್ಲಿ ಪ್ರತಿ ಶುಕ್ರವಾರವಾದರೂ ಲಲಿತ ಸಹಸ್ರನಾಮದ ಪಾರಾಯಣ ಇದ್ದೇ ಇರುತ್ತೆ. ವಿಶೇಷವಾಗಿ ದೇವಿಯ ಪೂಜಾ ಕಾರ್ಯಕ್ರಮಗಳಲ್ಲಿ ಶ್ರೀ ಲಲಿತ ಸಹಸ್ರನಾಮದ ಪಾರಾಯಣ ಇಲ್ಲದೆ ಆ ಒಂದು ಪೂಜೆ ಸಂಪೂರ್ಣವಾಗದು ಅನ್ನುವ ನಂಬಿಕೆ. ರೇಷ್ಮೆ ಸೀರೆ, ಉದ್ದವಾದ ಜಡೆ, ತಾವರೆ ಮತ್ತು ಇತರೆ ಸುಗಂಧಭರಿತ ಪುಷ್ಪಗಳಿಂದ ಅಲಂಕರಿಸಲ್ಪಟ್ಟಿರುವ ಅಮ್ಮನವರನ್ನು ನೋಡಲು ಎರಡೂ ಕಣ್ಣು ಸಾಲದು ಸ್ನೇಹಿತರೆ. ಈ ಒಂದು ಸುಂದರವಾದ ಕ್ಲಿಪ್ಪಿಂಗ್ಸ್ ಅನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ಶ್ರೀಮತಿ ರಮ್ಯಾ ಮತ್ತು ಕುಟುಂಬದವರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸುತ್ತಾ ವಿಡಿಯೋವನ್ನು ಮುಂದುವರಿಸುತ್ತಿದ್ದೇನೆ ಸ್ನೇಹಿತರೆ. ಶ್ರೀ ಲಲಿತ ಸಹಸ್ರನಾಮದ ಕೆಲವು ಸಾಲುಗಳು.
ವಿಶ್ವಗ್ರಾಸ ವಿದ್ರುಮಾಭ ವೈಷ್ಣವಿ ವಿಷ್ಣುರೂಪಿಣಿ ಅಯೋನಿಯೋನಿ ನಿಲಯ ಕೂಟಸ್ಥ ಕುಲರೂಪಿಣಿ ವೀರಗೋಷ್ಠಿ ಪ್ರಿಯ ವೀರ ನೈಷ್ಕರ್ಮ್ಯನಾದರೂಪಿಣಿ ವಿಜ್ಞಾನಕಲನ ಕಲ್ಯ ವಿದಗ್ಧ ಬೈಂದವಾಸನ ತತ್ವಾಧಿಕ ತತ್ವಮಯಿ ತತ್ವಮರ್ಥಸ್ವರೂಪಿಣಿ ಸಾಮಗಾನ ಪ್ರಿಯ ಸೌಮ್ಯ ಸದಾಶಿವ ಕುಟುಂಬಿನಿ ಸವ್ಯಾಪಸವ್ಯ ಮಾರ್ಗಸ್ಥ ಸರ್ವ ಪದ್ಮಿನಿವಾರಿಣಿ ಸ್ವಸ್ಥ ಸ್ವಭಾವ ಮಧುರಾ ಧೀರಾ ಧೀರ ಸಮರ್ಚಿತ ಚೈತನ್ಯಾರ್ಘ ಸಮಾರಾಧ್ಯ ಚೈತನ್ಯ ಕುಸುಮ ಪ್ರಿಯ ಸದೋದಿತ ಸದಾ ತುಷ್ಟ ತರುಣಾದಿತ್ಯ ಪಾಟಲ ದಕ್ಷಿಣ ದಕ್ಷಿಣಾರಾಧ್ಯ ಧರಸ್ಮೇರ ಮುಖಾಂಬುಜ ಕೌಲಿನಿ ಕೇವಲಾನರ್ಘ್ಯ ಕೈವಲ್ಯ ಪದದಾಯಿನಿ ಸ್ತೋತ್ರ ಪ್ರಿಯ ಸ್ತುತಿಮತಿ ಶ್ರುತಿ ಸಂಸ್ತುತ ವೈಭವ ಮನಸ್ವಿನಿ ಮಾನವತಿ ಮಹೇಶಿ ಮಂಗಲಾಕೃತಿ ವಿಶ್ವಮಾತಾ ಜಗದ್ದಾತ್ರಿ ವಿಶಾಲಾಕ್ಷಿ ವಿರಾಗಿಣಿ ಶಾಶ್ವತಿ ಶಾಶ್ವತೈಶ್ವರ್ಯ ಶರ್ಮದಾ ಶಂಭುಮೋಹಿನಿ ಧರಾಧರ ಸುತಾ ಧನ್ಯ ಧರ್ಮಿಣಿ ಧರ್ಮವರ್ಧಿನಿ ಲೋಕಾತೀತ ಗುಣಾತೀತ ಸರ್ವಾತೀತ ಶಮಾತ್ಮಿಕ ಬಂದೂಕ ಕುಸುಮ ಪ್ರಖ್ಯ ಬಾಲಾ ಲೀಲಾ ವಿನೋದಿನಿ ಸುಮಂಗಲಿ ಸುಖಕರಿ ಸುವೇಷಾಢ್ಯ ಸುವಾಸಿನಿ ಸುವಾಸೀನರ್ಚನ ಪ್ರೀತ ಶೋಭನಾ ಶುದ್ಧ ಮಾನಸ ಬಿಂದು ದರ್ಪಣ ಸಂತುಷ್ಟ ಪೂರ್ವಜ ತ್ರಿಪುರಾಂಬಿಕಾ ದಶಾಮುದ್ರಾ ಸಮಾರಾಧ್ಯ ತ್ರಿಪುರಾ ಶಿವಶಂಕರಿ ಜ್ಞಾನಮುದ್ರಾ ಜ್ಞಾನಗಮ್ಯ ಜ್ಞಾನಜ್ಞೇಯ ಸ್ವರೂಪಿಣಿ ಯೋನಿಮುದ್ರಾ ತ್ರಿಕಂಡೇಶಿ ತ್ರಿಗುಣಾಂಬಾ ತ್ರಿಕೋಣಗ ಅನಘಾದ್ಭುತ ಚಾರಿತ್ರ್ಯ ವಾಂಛಿತಾರ್ಥ ಪ್ರದಾಯಿನಿ ಅಭ್ಯಾಸಾತಿಶಯ ಜ್ಞಾತ ಷಡದ್ವಾತೀತ.
ಸ್ನೇಹಿತರೆ, ಉತ್ತಮ ಆರೋಗ್ಯಕ್ಕಾಗಿ, ಧನಪ್ರಾಪ್ತಿಗಾಗಿ, ಶತ್ರುನಾಶಕ್ಕಾಗಿ, ದೀರ್ಘ ಸೌಮಂಗಲ್ಯಕ್ಕಾಗಿ, ಒಟ್ಟಾರೆ ಒಂದು ಮನೆಯ ಸರ್ವತೋಮುಖ ಸುಧಾರಣೆಗಾಗಿ ಶ್ರೀ ಲಲಿತ ಸಹಸ್ರನಾಮವನ್ನು ಪ್ರತಿನಿತ್ಯವೂ ಪಠಿಸುವುದು ಒಳ್ಳೆಯದು. ಪರಶಿವನ ಮಡದಿ ಪಾರ್ವತೀ ದೇವಿಯ ಕುರಿತಾದ ಶ್ರೀ ಲಲಿತ ಸಹಸ್ರನಾಮವು ಲೋಕಕಲ್ಯಾಣಾರ್ಥವಾಗಿ ಹಯಗ್ರೀವ ದೇವರು ಮತ್ತು ಅಗಸ್ತ್ಯ ಮಹಾಮುನಿಗಳ ನಡುವಿನ ಮಾತುಕತೆ ಅಥವಾ ಸಂಭಾಷಣೆ ಅಥವಾ ಚರ್ಚೆಯಿಂದ ಲೋಕಾರ್ಪಣೆಗೊಂಡ ಒಂದು ಪವಿತ್ರವಾದ ಮಂತ್ರವಾಗಿದೆ.
ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಮಹಾಶಕ್ತಿ ಆದಿಶಕ್ತಿ ಪರಾಶಕ್ತಿ ದೇವತೆ, ಮಹಾಶಕ್ತಿ ಆದಿಶಕ್ತಿ ಪರಾಶಕ್ತಿ ದೇವತೆ, ನೀನೆ ನಮ್ಮ ತಾಯಿಯಮ್ಮ ಕಾಯಮ್ಮ ಭಗವತಿಯೇ, ನೀನೆ ನಮ್ಮ ತಾಯಿಯಮ್ಮ ಕಾಯಮ್ಮ ಭಗವತಿಯೇ. ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ನೀನೇ ತುಷ್ಟಿ, ನೀನೇ ಪುಷ್ಟಿ, ನೀನೇ ಶಾಂತಿ ಶ್ರದ್ಧೆಯು, ನೀನೇ ತುಷ್ಟಿ, ನೀನೇ ಪುಷ್ಟಿ, ನೀನೇ ಶಾಂತಿ ಶ್ರದ್ಧೆಯು, ಮಹಾಕಾಳಿ ಮಾಯೆಯೋ ಕಾಳರಾತ್ರಿ ಚಂಡಿಯೋ, ಮಹಾಕಾಳಿ ಮಾಯೆಯೋ ಕಾಳರಾತ್ರಿ ಚಂಡಿಯೋ, ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ಇದೋ ನಿನಗೆ ಕೋಟಿ ನಮನ ರಾಜ ರಾಜೇಶ್ವರಿ. ಇದೋ ನಿನಗೆ ಕೋಟಿ ನಮನ ಪ್ರಣಾಮ. ಮಂಗಳಾದೇವಿ ನಿನಗೆ ಪ್ರಣಾಮ. ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ, ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಸಕಲೋಪಚಾರದಿ ಭಕ್ತರು ಪೂಜಿ ಭಕ್ತರು ಪೂಜಿಪರು ಸಕಲ ಸಂಪದ ನೀಡೆ ನಿರಂತರ. ವೇದಾಂತ ರೂಪಿಣಿ ಮಂಗಳ ಸ್ವರೂಪಿಣಿ, ವೇದಾಂತ ರೂಪಿಣಿ ಮಂಗಳ ಸ್ವರೂಪಿಣಿ, ಸರ್ವಮಂಗಳೇ ತ್ರಿಲೋಕ ಜನನಿ, ಸರ್ವಮಂಗಳೇ ತ್ರಿಲೋಕ ಜನನಿ, ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಶ್ರಾವಣ ಮಾಸದಿ ಪಂಚಾಮೃತ ಅಭಿಷೇಕ, ಧನುರ್ಮಾಸದಲ್ಲಿ ಪೂಜೆ ಪುನಸ್ಕಾರ, ಶ್ರಾವಣ ಮಾಸದಿ ಪಂಚಾಮೃತ ಅಭಿಷೇಕ, ಧನುರ್ಮಾಸದಲ್ಲಿ ಪೂಜೆ ಪುನಸ್ಕಾರ, ಆಶ್ವೀಜ ಮಾಸದಿ ನವರಾತ್ರಿ ವೈಭವ, ಆಶ್ವೀಜ ಮಾಸದಿ ನವರಾತ್ರಿ ವೈಭವ, ವಿಜಯದಶಮಿಯಂದೇ ಮಹಾರಥೋತ್ಸವ, ವಿಜಯದಶಮಿಯಂದೇ ಮಹಾರಥೋತ್ಸವ. ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ನೀಡೇ ಅನುಗ್ರಹ ಭಕ್ತರ ವೃಂದಕ್ಕೆ, ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ಸಾಕ್ಷಿಗೆ ನಾರಿ ನೀರೇ ರಾಮರ ರಸಿಗೆ, ನಮ್ಮ ರಾಮರ ರಸಿಗೆ, ತಿಂಗಳನುಜ ಭೃಂಗ ಸದನೆ ಭುಜಂಗನ ರಸಿಗೆ, ತಿಂಗಳನುಜ ಭೃಂಗ ಸದನೆ ಭುಜಂಗನ ರಸಿಗೆ, ರಂಗಾರಮಣಿ ರಾಣಿಗೀಗಲೇ. ಕೋಮಲಾಂಗಿ ರಾಣಿಗೀಗಲೇ, ನಮ್ಮ ರಾಣಿಗೀಗಲೇ, ಸಾರ ಸಾಕ್ಷಿ ಕಾರುತಿ.
ಅತಿಥಿ ದೇವೋಭವ ಎಂದು ನಂಬಿರುವ ನಮ್ಮ ಧರ್ಮದಲ್ಲಿ ಅತಿಥಿಗಳನ್ನು ಸತ್ಕರಿಸುವುದು ನಮ್ಮ ಆದ್ಯ ಕರ್ತವ್ಯ. ತಮ್ಮ ಮನೆಯ ಪೂಜೆಗೆ ಬಂದಿದ್ದ ಅತಿಥಿಗಳಿಗೆ ಶ್ರೀಮತಿ ರಮ್ಯಾ ಮತ್ತು ಕುಟುಂಬದವರು ಅಚ್ಚುಕಟ್ಟಾದ ಬಾಳೆ ಎಲೆಯ ಭೋಜನದ ವ್ಯವಸ್ಥೆಯನ್ನ ಮಾಡಿದ್ದರು. ಬಾಳೆ ಎಲೆಯ ಊಟ ನಮ್ಮ ಸಂಸ್ಕೃತಿಯ ಒಂದು ಸಂಕೇತ. ಅಯ್ಯಂಗಾರ್ ಬ್ರಾಹ್ಮಣರ ಶೈಲಿಯ ಬಾಳೆ ಎಲೆಯ ಊಟ ಬಹಳ ರುಚಿಕರವಾಗಿತ್ತು. ಗಸಗಸೆ ಪಾಯಸ, ಉಪ್ಪಿನಕಾಯಿ, ಕೋಸಂಬರಿ, ಕಡಲೆಕಾಳಿನ ಉಸ್ಲಿ, ಪನ್ನೀರ್ ಮಂಚೂರಿ, ಹಪ್ಪಳ, ಸಂಡಿಗೆ, ಪಕೋಡ, ರವೆ ಉಂಡೆ, ಕಾಯಿ ಹೋಳಿಗೆ ಅದಕ್ಕೆ ತುಪ್ಪ, ಬಿಳಿ ಹೋಳಿಗೆ ಅದಕ್ಕೊಂದು ಗ್ರೇವಿ, ಪುಳಿಯೋಗರೆ, ಅನ್ನ ತೋವೆ, ಅನ್ನ ನುಗ್ಗೆಕಾಯಿ ಹುಳಿ ಅದಕ್ಕೆ ತುಪ್ಪ, ಅನ್ನ ರಸಂ, ಅನ್ನ ಮೊಸರು, ಕಡೆಯದಾಗಿ ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಸುಣ್ಣ. ಅನ್ನದಾತ ಸುಖೀ ಭವ. ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯವಾದ ಮೂರು ದಾನಗಳು ಅಂತೇಳಿದ್ರೆ ಅನ್ನದಾನ, ವಿದ್ಯಾದಾನ ಮತ್ತು ನೇತ್ರದಾನ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತೀನಿ. ಪವಿತ್ರವಾದ ಈ ಆಷಾಢ ಮಾಸದ ಶುಭ ದಿನಗಳಲ್ಲಿ ನಮ್ಮೆಲ್ಲರ ಶುಭ ಕಾಮನೆಗಳು ಕೈಗೂಡಲಿ, ಇಷ್ಟಾರ್ಥಗಳು ಸಿದ್ಧಿಸಲಿ. ತಾಯಿ ಚಾಮುಂಡೇಶ್ವರಿಯ ಕೃಪಾ ಕಟಾಕ್ಷ ಅನವರತ ನಮ್ಮೆಲ್ಲರನ್ನೂ ರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಟ್ಟಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನೆಲ್ ಮೇಲೆ ಸದಾ ಇರಲಿ ಅಂತೇಳಿ ಕೇಳ್ಕೊತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.